ನಮಸ್ಕಾರ, G4 ಜನವಾರ್ತೆಗಳಿಗೆ ಸ್ವಾಗತ. ನಾನು ಸಂಧ್ಯಾ ಸಂತೋಷ್. ಇಂದಿನ ಮುಖ್ಯಾಂಶಗಳು. ತಾಲೂಕಿನ ನಾಗಯ್ಯನ ಕೊಪ್ಪಲಿನಲ್ಲಿ ಶ್ರೀರಾಮ ಕಟ್ಟಡ ಕಾರ್ಮಿಕರ ಸಂಘದಿಂದ ವಿಶ್ವ ಕಾರ್ಮಿಕರ ದಿನಾಚರಣೆ, ಗ್ರಾಮದ ಹಿರಿಯ ಕಾರ್ಮಿಕರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯೆ ಕುಸುಮಾ ಬಾಲಕೃಷ್ಣರವರು, ದೇಶದ ಅಭಿವೃದ್ಧಿಗೆ ಕಾರ್ಮಿಕರ ಕೊಡುಗೆ ಅಪಾರವೆಂದ ಅವರು. ಜಸ್ಟಿಸ್ ನಾಗಮೋಹನ್ ದಾಸ್ ನೇತೃತ್ವದಲ್ಲಿ ಮೇ 5ರಂದು ನಡೆಯುವ ಜಾತಿ ಸಮೀಕ್ಷೆ, ಜಾತಿ ಬೋವಿ, ಉಪಜಾತಿ ವಡ್ಡರ್ ಎಂದಷ್ಟೇ ನಮೂದಿಸುವಂತೆ ಬೋವಿ ಸಮಾಜಕ್ಕೆ ಕರೆ ನೀಡಿದ ಬೋವಿ ಸಮಾಜದ ಮುಖಂಡರು, ಈ ಮೂಲಕ ಸಮಾಜದ ಬೆಳವಣಿಗೆಗೆ ಸಹಕರಿಸುವಂತೆ ಸೂಚನೆ. ಚಿತ್ರದುರ್ಗ ಜಿಲ್ಲೆ ಹೊಸದುರ್ಗದಲ್ಲಿನ ತರಳಬಾಳು ಜಗದ್ಗುರು ಶಾಖಾ ಮಠದಲ್ಲಿ ಮೇ 4ರಿಂದ 6ರವರೆಗೆ ರಾಜ್ಯ ಮಟ್ಟದ ಮಕ್ಕಳ ಸಾಹಿತ್ಯ ಸಂಸ್ಕೃತಿ ಕಮ್ಮಟ ರಾಜ್ಯ ಮಕ್ಕಳ ಸಾಹಿತ್ಯ ಪರಿಷತ್ನಿಂದ ಆಯೋಜನೆ. ಈಗಾಗಲೇ ರಾಜ್ಯದ 300 ಮಕ್ಕಳು ನೋಂದಣಿ ಎಂದ ಮಕ್ಕಳ ಸಾಹಿತ್ಯ ಪರಿಷತ್ನ ರಾಜ್ಯಾಧ್ಯಕ್ಷ ಚಾನಾ ಅಶೋಕ್ ರವರು. ವಾರ್ತೆಗಳ ವಿವರ. ಈ ದೇಶದ ಶಕ್ತಿ ಮತ್ತು ಆಸ್ತಿಯಾಗಿರುವ ಕಾರ್ಮಿಕರು ತಮ್ಮ ಆರೋಗ್ಯದ ಕಡೆ ಹೆಚ್ಚಿನ ಗಮನ ಹರಿಸಬೇಕು. ತಾತ್ಕಾಲಿಕ ಆಸೆಗೆ ಬಲಿಯಾಗಿ ದುರಭ್ಯಾಸಗಳನ್ನ ಮೈಗೂಡಿಸಿಕೊಂಡು ಶಿಸ್ತುಬದ್ಧವಾದ ಕೆಲಸಕ್ಕೆ ಶಿಸ್ತುಬದ್ಧವಾದ ಶರೀರ ಹೊಂದುವ ಮೂಲಕ ಬದುಕನ್ನ ಸುಂದರವಾಗಿಟ್ಟುಕೊಳ್ಳುವಂತೆ ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯರಾದ ಕುಸುಮಾ ಬಾಲಕೃಷ್ಣ ತಿಳಿಸಿದರು. ತಾಲೂಕಿನ ಶ್ರವಣಬೆಳಗೊಳ ಹೋಬಳಿ ನಾಗಯ್ಯನಕೊಪ್ಪಲು ಗ್ರಾಮದಲ್ಲಿ ವಿಶ್ವ ಕಾರ್ಮಿಕರ ದಿನಾಚರಣೆ ಸಲುವಾಗಿ ಗ್ರಾಮದ ಶ್ರೀರಾಮ ಕಟ್ಟಡ ಕಾರ್ಮಿಕರ ಸಂಘ ಆಯೋಜಿಸಿದ್ದ ಕಾರ್ಮಿಕರ ದಿನಾಚರಣೆ ಮತ್ತು ಹಿರಿಯ ಕಾರ್ಮಿಕರ ಸನ್ಮಾನ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಸಮಾಜಕ್ಕೆ ಶ್ರಮದ ಶಕ್ತಿ ತಿಳಿಸಿಕೊಡುವವರು ಕಾರ್ಮಿಕರು. ಅವರಲ್ಲಿನ ಬದ್ಧತೆ, ಶ್ರಮ, ನಿಷ್ಠೆಯ ಸಲುವಾಗಿ ಸಮಾಜದ ಅಭಿವೃದ್ಧಿಗೆ ಕಾರಣವಾಗಿದೆ. ಅಮೆರಿಕದ ಶಿಕಾಗೋದಲ್ಲಿ ಕಾರ್ಮಿಕರ ಹಕ್ಕುಗಳಿಗಾಗಿ ನಡೆಸಿದ ಹೋರಾಟದ ಫಲವಾಗಿ ಕಾರ್ಮಿಕರಿಗೆ ಹಕ್ಕುಗಳ ಸ್ಥಾಪನೆಯಾಗಿದೆ. ಕಾರ್ಮಿಕರ ಸಂರಕ್ಷಣೆ ಮತ್ತು ಸೂಕ್ತ ವೇತನಕ್ಕೆ ಮುಂದಾಗಿ ಪ್ರತಿಯೊಬ್ಬ ಕಾರ್ಮಿಕರನ್ನ ಗೌರವಿಸುವುದು ಮುಖ್ಯವಾಗಿದೆ. ಕಾರ್ಮಿಕರ ಹಿತದೃಷ್ಟಿಯಿಂದ ಶ್ರೀರಾಮ ಕಟ್ಟಡ ಕಾರ್ಮಿಕರ ಸಂಘವನ್ನ ರಚಿಸಿ ಕಾರ್ಮಿಕರ ಸರ್ವತೋಮುಖ ಅಭಿವೃದ್ಧಿಗೆ ಮುಂದಾಗಿರುವುದು ಶ್ಲಾಘನೀಯ. ಎಲ್ಲಾ ಕ್ಷೇತ್ರಗಳಲ್ಲಿಯೂ ಶ್ರಮಪಟ್ಟು ಕೆಲಸ ಮಾಡುವ ಮೂಲಕ ಕಾರ್ಮಿಕರು ತಮ್ಮ ಛಾಪನ್ನ ಮೂಡಿಸಿದ್ದಾರೆ. ಮಹಿಳಾ ಕಾರ್ಮಿಕರು ಗರ್ಭಿಣಿಯಾದಂತಹ ಕಷ್ಟದ ದಿನದಲ್ಲಿಯೂ ಪ್ರಾಮಾಣಿಕವಾಗಿ ಕೆಲಸ ಮಾಡುವ ಹೆಗ್ಗಳಿಕೆ ಹೊಂದಿದ್ದಾರೆ ಎಂದ ಅವರು, ನೊಂದ ಕಾರ್ಮಿಕರಿಗೆ ಸಹಾಯ ಮಾಡುವ ಶ್ರೀರಾಮ ಕಟ್ಟಡ ಕಾರ್ಮಿಕರ ಸಂಘದ ಧ್ಯೇಯ ಇತರರಿಗೆ ಮಾದರಿಯಾಗಲಿ ಎಂದರು.
ಅಂದ್ರೆ ಇವತ್ತು ಕಾರ್ಮಿಕರು ಅಂತಂದ್ರೆ ಬಹುಶಃ ಶ್ರಮದ ಶಕ್ತಿಯನ್ನ ಸಮಾಜಕ್ಕೆ ತಿಳಿಸ್ಕೊಡ್ತಕ್ಕಂಥವ್ರೇ ನಿಜವಾಗ್ಲೂ ಕೂಡ ಕಾರ್ಮಿಕರು.
ಏಕೆಂದರೆ ಇವತ್ತು ಕಾರ್ಮಿಕರುಗಳಲ್ಲಿ ಇರುವಂತಹ ಒಂದು ಬದ್ಧತೆ, ಅವರ ಒಂದು ಶ್ರಮ, ಅವರ ಒಂದು ನಿಷ್ಠೆ ನಿಜವಾಗ್ಲೂ ಕೂಡ ಅದಿಲ್ಲ ಅಂತಂದರೆ ಸಮಾಜದಲ್ಲಿ ಅಭಿವೃದ್ಧಿನೇ ಕೂಡ ಇರಲ್ಲ. ಅವರ ಒಂದು ನಿಷ್ಠೆ, ಪ್ರಾಮಾಣಿಕತೆ, ಒಂದು ಶ್ರಮ ಇವತ್ತು ನಮ್ಮ ಸಮಾಜದ ಅಭಿವೃದ್ಧಿಗೆ ಪೂರಕವಾಗಿದೆ ಅನ್ನುವಂತಹ ಮಾತನ್ನು ಈ ಒಂದು ಸಂದರ್ಭದಲ್ಲಿ ನಾನು ತಿಳಿಸ್ಲಿಕ್ಕೆ ಬಯಸ್ತೇನೆ. ಯಾಕೆಂತಂದರೆ ಅಮೆರಿಕ ಶಿಕಾಗೋದಲ್ಲಿ 1986ರಲ್ಲಿ ಅನಿಸುತ್ತೆ, 8-10 ಗಂಟೆ ಒಂದು ದುಡಿಮೆಯನ್ನು 8 ಗಂಟೆಗೆ ಅದನ್ನು ಕೊಂಡೊಯ್ಯೋದಕ್ಕೆ ಬಹಳಷ್ಟು ಜನ ಹೋರಾಟವನ್ನು ಮಾಡಿದಂಥದ್ದನ್ನು ನಾವು ಕೇಳಿದ್ದೇವೆ, ಓದಿದ್ದೇವೆ. ಆದ್ದರಿಂದ ಅವತ್ತು ಅದೊಂದು ಅಹಿಂಸಾತ್ಮಕವಾಗಿ ಅದು ಮುಗಿದಿದ್ರೂ ಕೂಡ ಅದು ಅವರ ಒಂದು ತ್ಯಾಗ, ಒಂದು ಶ್ರಮದಿಂದ ಇವತ್ತು ಕಾರ್ಮಿಕರೆಲ್ಲರಿಗೂ ಕೂಡ ಒಂದು ಹಕ್ಕುಗಳ ಸ್ಥಾಪನೆ ಆಗೋದಕ್ಕೆ ಅವಕಾಶಗಳು ಕೂಡ ಆಗಿದೆ. ಆದ್ದರಿಂದ ನೀವೆಲ್ಲರೂ ಕೂಡ ಇವತ್ತು, ಯಾಕೆಂದರೆ ಆದ್ದರಿಂದ ನಾವೆಲ್ಲರೂ ಕೂಡ ಕಾರ್ಮಿಕರುಗಳಿಗೆ ಗೌರವಿಸಬೇಕು, ಜೊತೆಗೆ ಅವರಿಗೆ ಸರಿಯಾದಂಥ ವೇತನಗಳನ್ನು ಸಿಗೋದಕ್ಕಿರ್ಬೋದು, ಜೊತೆಗೆ ಅವರು ಯಾವುದೇ ಒಂದು ಕೆಲಸಗಳನ್ನು ಮಾಡಬೇಕಾದ್ರೆ ಅವ್ರಿಗೆ ಸಂರಕ್ಷಣೆಯೂ ಕೂಡ ಅಷ್ಟೇ ಮುಖ್ಯ ಆಗುತ್ತೆ. ಜೊತೆಗೆ ಮಾನವೀಯ ಪರಿಸರವನ್ನು ಮೂಡಿಸ್ಕೊಡ್ತಕ್ಕಂಥದ್ದು ಕೂಡ ಬಹು ಮುಖ್ಯವಾಗಿ ಇರುವಂಥದ್ದು, ಎಲ್ಲರ ಜವಾಬ್ದಾರಿನೂ ಕೂಡ ಅಂತ ನಾನಾದರೂ ಕೂಡ ಈ ಒಂದು ಸಂದರ್ಭದಲ್ಲಿ ತಿಳಿಸ್ಕೊಡ್ತಾ, ಇವತ್ತು ತಾವೆಲ್ಲರೂ ಕೂಡ ಇವತ್ತು 2 ವರ್ಷ ಆಗಿದೆ ತಮ್ಮ ಸಂಘವನ್ನು ಮಾಡಿ, ತುಂಬ ಅಚ್ಚುಕಟ್ಟಾಗಿ ಈ ಒಂದು ಸಂಘವನ್ನು ಎಲ್ಲರ ಒಂದು ಸಹಕಾರ ಮಾರ್ಗದರ್ಶನದೊಂದಿಗೆ ನೆರವೇರಿಸ್ಕೊಂಡು ಬಂದಿದ್ದೀರಾ. ಜೊತೆಗೆ ತಮ್ಮದೇ ಆದಂಥ ಒಂದು ಚೌಕಟ್ಟನ್ನು ಒಂದು ಸಂಘದ ಒಂದು ಹಿತದೃಷ್ಟಿಯಿಂದ ಸಂಘದ ಸರ್ವತೋಮುಖ ಅಭಿವೃದ್ಧಿಗೆ ತಾವೆಲ್ಲರೂ ಕೂಡ ಪೂರಕವಾಗಿ ಅದಕ್ಕೆ ಯಾವ್ಯಾವ ರೀತಿಯಾಗಿ ಮಾಡಿಕೊಳ್ಬೇಕು ಅನ್ನುವಂಥದ್ದನ್ನು ಕೂಡ ತುಂಬ ಚೆನ್ನಾಗಿ ಮಾಡಿದ್ದೀರಾ. ಬಹಳ ಸಂತೋಷ. ನಿಮಗೆ ವೈಯಕ್ತಿಕವಾಗಿ ಮತ್ತು ಮಾನ್ಯ ಶಾಸಕರ ಪರವಾಗಿ ಹೃದಯಪೂರ್ವಕವಾಗಿರುವಂತಹ ಧನ್ಯವಾದಗಳನ್ನು ಕೂಡ ನಾವು ತಿಳಿಸ್ತೇನೆ. ಯಾಕೆಂದರೆ ಇವತ್ತು ಬಹಳಷ್ಟು ಕಷ್ಟಪಟ್ಟು ಕೆಲಸವನ್ನು ಮಾಡುವಂತಹ ಕಾರ್ಮಿಕರುಗಳು ಇವತ್ತು ಎಲ್ಲ ರೀತಿಯಲ್ಲೂ ಕೂಡ, ಎಲ್ಲ ಕ್ಷೇತ್ರದಲ್ಲೂ ಕೂಡ ಕಾರ್ಮಿಕರುಗಳು ತಮ್ಮದೇ ಆದಂಥ ಒಂದು ಛಾಪನ್ನು ಕೂಡ ಮೂಡಿಸಿದ್ದಾರೆ.
ಕಾರ್ಯಕ್ರಮದಲ್ಲಿ ಹಾಜರಿದ್ದ ಶ್ರವಣಬೆಳಗೊಳ ಸಮುದಾಯ ಆರೋಗ್ಯ ಕೇಂದ್ರದ ಆಡಳಿತಾಧಿಕಾರಿ ಡಾಕ್ಟರ್ ಯುವರಾಜ್ ಮಾತನಾಡಿ, ಸಂಘಟನೆಗಳನ್ನು ಆರಂಭಿಸಿ ಕೇವಲ ಸರ್ಕಾರದಿಂದ ಸಿಗುವ ಸವಲತ್ತುಗಳನ್ನು ಪಡೆಯುವುದಷ್ಟೇ ಅಲ್ಲದೆ ಕೂಲಿ ಕಾರ್ಮಿಕರ ಕುಟುಂಬಗಳು ಕಷ್ಟದ ಸಮಯದಲ್ಲಿ ಸಹಾಯಕ್ಕೆ ನಿಲ್ಲುವುದು, ಉತ್ತಮ ಆರೋಗ್ಯಕ್ಕೆ ಶ್ರಮಿಸುವುದು ಮತ್ತು ಕೆಲಸದ ವೇಳೆ ಯಾವುದಾದರೂ ಅವಘಡ ಸಂಭವಿಸಿದಲ್ಲಿ ತಕ್ಷಣ ಪರಿಹಾರಕ್ಕಾಗಿ ಗುಂಪು ವಿಮೆ ಮಾಡಿಸುವುದು ಸೇರಿದಂತೆ ಅಗತ್ಯ ಕ್ರಮಕ್ಕೆ ಮುಂದಾಗಬೇಕು. ಸರ್ಕಾರ ಉಚಿತವಾಗಿ ನಿಯಮಿತವಾಗಿ ಮಾಡುವ ಆರೋಗ್ಯ ತಪಾಸಣೆ ಮಾಡಿಸಿಕೊಳ್ಳುವುದನ್ನು ಎಲ್ಲ ಕಾರ್ಮಿಕರು ಮೈಗೂಡಿಸಿಕೊಳ್ಳಬೇಕೆಂದರು. ಅಸಂಘಟಿತ ಕಾರ್ಮಿಕರನ್ನ ಸಂಘಟಿಸುವ ನಿಟ್ಟಿನಲ್ಲಿ ಮಾನ್ಯ ಶಾಸಕರು ತಾಲೂಕಿನಲ್ಲಿ ಶ್ರಮಿಸುತ್ತಿದ್ದು, ಅವರ ಆರೋಗ್ಯ, ಜಾಬ್ ಕಾರ್ಡ್ ವಿತರಿಸುವುದು ಸೇರಿದಂತೆ ಕಾರ್ಮಿಕರಿಗೆ ಯಾವುದೇ ಕಷ್ಟದಲ್ಲಿ ಸ್ಪಂದಿಸುವ ಅವರ ಗುಣ ಮೆಚ್ಚುವಂಥದ್ದು. ಇನ್ನು ಕಾರ್ಮಿಕರ ಧ್ಯೇಯೋದ್ದೇಶಗಳಿಗೆ ಪೂರಕವಾಗಿ ಸ್ಪಂದಿಸುವ ನಿಟ್ಟಿನಲ್ಲಿ ಆರೋಗ್ಯ ಇಲಾಖೆಯಿಂದ ಎಲ್ಲಾ ರೀತಿಯ ಸಹಕಾರ ನೀಡಲು ಬದ್ಧರಾಗಿದ್ದೇವೆ ಎಂದೇ ಈ ಮೂಲಕ ತಿಳಿಸಿದರು.
ಕಾರ್ಯಕ್ರಮದಲ್ಲಿ ಹಾಜರಿದ್ದ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಸುಬ್ರಹ್ಮಣ್ಯ ಮಾತನಾಡಿ, ದಿನವಿಡೀ ಕಷ್ಟಪಟ್ಟು ಕೆಲಸ ಮಾಡುವ ಕಾರ್ಮಿಕರ ಪೈಕಿ 90%ರಷ್ಟು ಮಂದಿ ದೇಹದ ಆಲಸ್ಯ ಹೋಗಲಾಡಿಸಿಕೊಳ್ಳುವ ನೆಪದಲ್ಲಿ ಕುಡಿತದ ದುಶ್ಚಟಗಳಿಗೆ ಬಲಿಯಾಗಿ ದುಡಿದ ಹಣವನ್ನ ಕಳೆದುಕೊಳ್ಳುತ್ತಿದ್ದಾರೆ. ಇದರಿಂದ ದೂರವಿದ್ದು ನಿಮ್ಮ ಮಕ್ಕಳ ಭವಿಷ್ಯದ ದೃಷ್ಟಿಯಿಂದ ಹಣವನ್ನ ಕೂಡಿಡಬೇಕು. ನಿಮ್ಮ ಭದ್ರತೆಗಾಗಿ ವಿಮೆ ಮಾಡಿಸುವುದು ಮತ್ತು ಮುಪ್ಪಿನಲ್ಲಿ ಆಸರೆಗಾಗಿ ಪೆನ್ಷನ್ ಬರುವ ರೀತಿಯ ಯೋಜನೆಗಳನ್ನು ಮಾಡಿಸುವಲ್ಲಿ ಮುಂದಾಗಬೇಕೆಂದರು. ಮದ್ಯ ವ್ಯಸನಿಗಳಾಗಿ ವಾಹನ ಚಾಲನೆಯಿಂದ ದೂರವಿದ್ದು ಆರೋಗ್ಯದ ಕಡೆ ಹೆಚ್ಚಿನ ಕಾಳಜಿ ವಹಿಸಬೇಕೆಂದರು. ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಆಫ್ತಾಬ್ ಪಾಷಾ ಮಾತನಾಡಿ, ದೇಶದ ಅಭಿವೃದ್ಧಿಗೆ ಕಾರ್ಮಿಕರೇ ಆಧಾರ. ಗೆದ್ದವನೊಬ್ಬನಾದರೂ ಆತನ ಹಿಂದೆ 90%ರಷ್ಟು ಕಾರ್ಮಿಕ ಶಕ್ತಿ ಇರುತ್ತದೆ ಎಂದರು. ಸಮಾರಂಭದಲ್ಲಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷೆ ಕಾವ್ಯಶ್ರೀ ಕಿರಣ್, ಸೆಸ್ಕಾಂ ಶಾಖಾಧಿಕಾರಿ ಚಂದ್ರಶೇಖರ್, ಗ್ರಾಮ ಪಂಚಾಯಿತಿ ಸದಸ್ಯ ವಾಸಣ್ಣ, ಚಂದ್ರು, ಮಾಜಿ ಅಧ್ಯಕ್ಷ ಲೋಕೇಶ್, ರವಿ, ಗ್ರಾಮದ ಹಿರಿಯ ಮುಖಂಡರಾದ ಜಾವೇದ್, ಗುಂಡ, ಕಿರಣ್, ಧರ್ಮಣ್ಣ ಸೇರಿ ಶ್ರೀರಾಮ ಕಟ್ಟಡ ಕಾರ್ಮಿಕರ ಸಂಘದ ಅಧ್ಯಕ್ಷ ನಾಗೇಂದ್ರ, ಉಪಾಧ್ಯಕ್ಷ ರಘುರಾಮ್, ಕಾರ್ಯದರ್ಶಿ ಅಭಿಜಿತ್, ಗೌರವಾಧ್ಯಕ್ಷ ಅಶೋಕ್, ಖಜಾಂಚಿ ಎನ್ವಿ ವೆಂಕಟೇಶ್, ಉಪಕಾರ್ಯದರ್ಶಿ ಹರೀಶ್, ಸದಸ್ಯರುಗಳಾದ ಮಂಜುನಾಥ್, ನವೀನ್, ಸುಧಾಕರ್, ಕುಮಾರ್, ಅರ್ಜುನ್, ಮಣಿಕಂಠ, ದಿನೇಶ್ ಸೇರಿ ಇತರರು ಇದ್ದರು.
ನಾಗರಿಕ, ಆತ್ಮೀಯ ನಾಗರಿಕ ಬಂಧುಗಳೇ, ಬಹುಶಃ ಪ್ರಥಮವಾಗಿ ಇದು ಎರಡನೇ ವರ್ಷದ ಹಿಂದೆ ಈ ಒಂದು ವಿಷಯವನ್ನು ಪ್ರಸ್ತಾಪ ಮಾಡಿದಂಥ ಒಂದು ಸಂದರ್ಭದಲ್ಲಿ ನಾನು ಹೇಳಿದೆ ಅವರಿಗೆ, ಬಹುಶಃ ಏನು ಹಲವಾರು ಧ್ಯೇಯೋದ್ದೇಶಗಳನ್ನ ಇಟ್ಟುಕೊಂಡು ಇವತ್ತಿನ ದಿವಸ ಈ ಒಂದು ಕಾರ್ಮಿಕರ ಸಂಘವನ್ನ ಹುಟ್ಟು ಹಾಕಬೇಕು ಅಂತ ಹೊರಟಿದ್ದೀರಾ. ಬಹುಶಃ ಆ ಸಂಘಟನೆ ಕೇವಲ ಆ ಸಂಘಟನೆಯಿಂದ ನಿಮ್ಮ ಹಕ್ಕುಗಳನ್ನ, ನಿಮ್ಮ ಏನು ಬಲವಾದಂಥ ಒಂದು ಸರ್ಕಾರದಿಂದ ಏನೇನು ಸವಲತ್ತುಗಳು ಬರ್ತಾ ಇರುತ್ತೆ ಅದನ್ನ ಪ್ರತಿಪಾದಿಸಲಿಕ್ಕೆ ಕೇವಲ ಅಲ್ಲ. ಸೊ ಕೂಲಿ ಕಾರ್ಮಿಕರ ಕಟ್ಟಡದ ಒಂದು ಅವರ ಒಂದು ಕುಟುಂಬವನ್ನ ಏನೇ ಅಚಾತುರ್ಯ ಆದಂಥ ಒಂದು ಸನ್ನಿವೇಶದಲ್ಲಿ ಒಂದು ಸಹಾಯ ಹಸ್ತ ಚಾಚದಿರ್ಬೋದು ಮತ್ತು ಅವರ ಆರೋಗ್ಯ, ಇಡೀ ಕುಟುಂಬವನ್ನ ಆರೋಗ್ಯ ವ್ಯವಸ್ಥೆಯನ್ನ ನೋಡ್ಕೊಳ್ಳುವಂಥದ್ದಿರ್ಬೋದು. ಮತ್ತು ವಿಶೇಷವಾಗಿ ನೀವೆಲ್ಲರೂ ಕೂಡ ಬಹಳ ರಿಸ್ಕ್ ಅಂತಂದ್ರೆ ದಿನನಿತ್ಯ ಒಂದಲ್ಲ ಒಂದು ರೀತಿಯ ಒಂದು ಅಚಾತುರ್ಯ ಅಥವಾ ಒಂದು ಯಾವುದೋ ಒಂದು ಅವಘಡದಲ್ಲಿ, ಆತಂಕದಲ್ಲಿ ಬದುಕನ್ನ ಸವಸ್ತಾ ಇರ್ತೀರ. ಸೊ ಅಂತ ಒಂದು ಸನ್ನಿವೇಶದಲ್ಲಿ ನಾವು ನೀವೆಲ್ಲ ಪದಾಧಿಕಾರಿಗಳು ಬಂದಂತ ಒಂದು ಸನ್ನಿವೇಶದಲ್ಲಿ ಹೇಳದಂತ
ಅದರಲ್ಲಿ 80% ಕೆಲವೊಂದು ಮದ್ಯ ವ್ಯಸನಿಗಳು ಅಂದರೆ ನೀವು ಕಷ್ಟಪಡ್ತೀರಿ, ಸುಸ್ತಾಗತ್ತೆ, ಬೆಳಗ್ಗೆ ಎದ್ದು ಮತ್ತೆ ಕೆಲಸಕ್ಕೆ ಹೋಗ್ಬೇಕು, ಹಾಗಾಗಿ ಬಂದ ಹಣವನ್ನೆಲ್ಲ ನೀವು ಬೇರೆ ಬೇರೆ ಇತರೆ ಇದಕ್ಕೆ ದುಶ್ಚಟಗಳಿಗೆ ಬಲಿಯಾಗಿ ಖರ್ಚು ಮಾಡ್ತೀರಿ. ದಯಮಾಡಿ ಅದನ್ನ ಕಡಿಮೆ ಮಾಡಿ ಮುಂದಿನ ಏನು ನಿಮ್ಮ ಪೀಳಿಗೆ ಏನಿದೆ ಅದಕ್ಕೆ ಉಳಿಸ್ಬೇಕು. ಮತ್ತೆ ಡಾಕ್ಟರ್ ಹೇಳ್ದಾಗೆ ಇನ್ಶೂರೆನ್ಸು ಅದು ಇದು ಮಾಡಿಸ್ಕೋಬೇಕು. ಯಾವ ಇನ್ಶೂರೆನ್ಸು ಅದು ಏನು ಮಾಡಲಿಲ್ಲ, ನೀವು ಮನೆಗೆ ಏನೋ ಅಚಾತುರ್ಯ ಆಯಿತು, ಬಿಲ್ಡಿಂಗ್ ಮೇಲಿಂದ ಬಿದ್ರಿ, ಕೈಕಾಲು ಮುರಿದೋಯ್ತು, ದುಡಿಯೋ ಶಕ್ತಿ ಇಲ್ಲ ಅನ್ನೋ ಸಮಯದಲ್ಲಿ ಮನೆಯನ್ನ ನೋಡ್ಕೊಳ್ಳುವಂಥವ್ರು ಯಾರು? ಆ ಉದ್ದೇಶಕ್ಕಾಗಿ ನೀವು ಆಮೇಲೆ ನೀವು ವಯಸ್ಸಾಗ್ತಾ ಆಗ್ತಾ ಕೆಲಸ ಮಾಡೋದಕ್ಕೂ ಆಗೋದಿಲ್ಲ, ಮಕ್ಕಳು ಸಾಕ್ತಾರೆ ಅನ್ನೋದನ್ನ ಈ ಕಾಲದಲ್ಲಿ ಮರೆತು ಬಿಡಿ. ಹಾಗಾಗಿ ನೀವು ನಿಮ್ಮ ಜೀವನಕ್ಕೆ ಹಾಗಾಗಿ ಪೆನ್ಷನ್ ಆಗಿ ಬರೋ ರೀತಿಯಲ್ಲಿ, ನಿಮ್ಮ ಆಸ್ಪತ್ರೆ ಖರ್ಚು ಪೆನ್ಷನ್ ಬರೋ ರೀತಿಯಲ್ಲಿ ಈಗಲಿಂದ ಹಣ ಸಂಗ್ರಹಿಸಿ, ಕೆಲವೊಂದು ಪಾಲಿಸಿಗಳಿದೆ ಡಾಕ್ಟರ್ ಹೇಳಿದಾಗೆ, ಆ ಪಾಲಿಸಿಗಳನ್ನ ಮಾಡಿಸಿ ವಯಸ್ಸಾದ ಕಾಲದಲ್ಲಿ ಆರಾಮಾಗಿ ಕೂತ್ಕೊಂಡು ತಿನ್ನುವಂತ ಒಂದು ಇದಕ್ಕೆ ನೀವು ದಯಮಾಡಿ ಹೋಗ್ಬೇಕು.
ಶ್ರೀರಾಮ ಕಟ್ಟಡ ಕಾರ್ಮಿಕರ ಸಂಘದ ಪದಾಧಿಕಾರಿಗಳೇ, ಗ್ರಾಮಸ್ಥರೇ, ಎಲ್ಲರಿಗೂ ವಿಶ್ವ ಕಾರ್ಮಿಕ ದಿನಾಚರಣೆಯ ಶುಭಾಶಯಗಳು. ಇವತ್ತು ಯಾವುದೇ ಒಂದು ಕೆಲಸ ಆಗಬೇಕಂದ್ರೆ ಕಾರ್ಮಿಕ ಶಕ್ತಿ ದೊಡ್ಡ ಶಕ್ತಿ. ಗೆದ್ದವರು 1% ಸ್ಫೂರ್ತಿ ನೀಡುವುದಾದರೆ ಆ ಗೆದ್ದವನ ಹಿಂದೆ ಇರುವಂತಹವರು ಕಾರ್ಮಿಕ ವರ್ಗ 99% ಸ್ಫೂರ್ತಿ ನೀಡುತ್ತದೆ. ಈ ಸಂದರ್ಭದಲ್ಲಿ ಈ ವೇದಿಕೆಯಲ್ಲಿ ಕರೆಸಿ ಮಾತಾಡಲು ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ವಂದಿಸುತ್ತಾ ಎರಡು ಮಾತು ಮುಗಿಸ್ತೇನೆ. ಜೈ.
ಮೇ 5ರಿಂದ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ರವರ ನೇತೃತ್ವದಲ್ಲಿ ನಡೆಯಲಿರುವ ಜಾತಿ ಸಮೀಕ್ಷೆಯ ವೇಳೆ ತಾಲೂಕಿನ ಬೋವಿ ಸಮಾಜದ ನಾಗರಿಕರು ಕಡ್ಡಾಯವಾಗಿ ಪಾಲ್ಗೊಂಡು ಸಮಾಜದ ಮಂದಿ ಸಮೀಕ್ಷೆಯ ವೇಳೆ ಜಾತಿ ಬೋವಿ, ಉಪಜಾತಿ ಬೋವಿ ಎಂದಷ್ಟೇ ಬರೆಸಬೇಕು ಎಂದು ಅಂತಾರಾಷ್ಟ್ರೀಯ ಭಾರತೀಯ ಬೋವಿ ವಡ್ಡರ ಸಮಾಜದ ಖಜಾಂಚಿ ಎನ್ ವೆಂಕಟೇಶ್ ಸಮುದಾಯಕ್ಕೆ ಮನವಿಯನ್ನ ಮಾಡಿದ್ದಾರೆ. ರಾಜ್ಯದ ಬೋವಿ ವಡ್ಡರ ಜನಾಂಗವನ್ನ ಸಮೀಕ್ಷೆ ವೇಳೆ ಅನುಸರಿಸಬೇಕಾದ ಕ್ರಮದ ಕುರಿತಾಗಿ ಜಾಗೃತಿ ಮೂಡಿಸುವ ನಿಟ್ಟಿನಲ್ಲಿ ರಾಜ್ಯದಲ್ಲಿ ಪ್ರವಾಸ ಕೈಗೊಂಡಿರುವ ವೇಳೆ ಪಟ್ಟಣದ ಪ್ರವಾಸಿ ಮಂದಿರಕ್ಕೆ ಭೇಟಿ ನೀಡಿದ ಅವರು ಮಾಧ್ಯಮದೊಂದಿಗೆ ಮಾತನಾಡಿ, ಪರಿಶಿಷ್ಟ ಜಾತಿಯ ಪೈಕಿ 101 ಉಪಜಾತಿಗಳಿದ್ದು ಆ ಸಮುದಾಯಗಳಿಗೆ ಒಳ ಮೀಸಲಾತಿ ಅಥವಾ ಉಪವರ್ಗೀಕರಣ ಕಲ್ಪಿಸುವ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರವು ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ನೇತೃತ್ವದಲ್ಲಿ ಆಯೋಗವನ್ನು ರಚಿಸಿ ರಾಜ್ಯದೆಲ್ಲೆಡೆ ಮುಂದಿನ 5ನೇ ತಾರೀಕಿನಿಂದ ಮನೆ ಮನೆಗೆ ತೆರಳಿ ಸಮೀಕ್ಷೆಯ ಮೂಲಕ ದತ್ತಾಂಶ ಸಂಗ್ರಹಣೆಗೆ ಮುಂದಾಗಿದೆ. 40 ದಿನದೊಳಗೆ ಸಮೀಕ್ಷೆ ಪೂರ್ಣಗೊಂಡು ಹೊಸ ದತ್ತಾಂಶದ ಆಧಾರದ ಮೇಲೆ ಉಪಜಾತಿಗಳ ವರ್ಗೀಕರಣವನ್ನು ಮಾಡಿ ನಂತರ ಲಭ್ಯವಿರುವ ಮೀಸಲು ಪ್ರಮಾಣ ಹೆಚ್ಚಿಸುವ ನಿಟ್ಟಿನಲ್ಲಿ ಸಮೀಕ್ಷೆಗೆ ಆಗಮಿಸುವ ಸಿಬ್ಬಂದಿಗಳ ಬಳಿ ಯಾವುದೇ ಒಳಜಾತಿ ಬರೆಸದೆ ಕೇವಲ ವಡ್ಡರ್, ಬೋವಿ ಎಂದಷ್ಟೇ ಬರೆಸಬೇಕು. ಇನ್ನು ಕೆಲಸದ ನಿಮಿತ್ತ ವಲಸೆ ಹೋದವರು ಮತ್ತು ಊರು ಬಿಟ್ಟು ಹೋದವರ ಹೆಸರಿನ ಕುಟುಂಬದ ಎಲ್ಲ ಸದಸ್ಯರು ನೋಂದಾಯಿಸುವಂತೆ ಮನವಿ ಮಾಡಿ ಕುಟುಂಬದ ಒಬ್ಬ ಸದಸ್ಯನು ನೋಂದಣಿಯಿಂದ ಹೊರಗುಳಿಯಬಾರದೆಂದರು. ಸಮಾಜದ ಜನರಲ್ಲಿ ಜಾಗೃತಿ ಮೂಡಿಸುವ ನಿಟ್ಟಿನಲ್ಲಿ ರಾಜ್ಯದೆಲ್ಲೆಡೆ ಸಂಚರಿಸುತ್ತಿದ್ದು, ಇದರಿಂದ ಮೇ 4ರಂದು ಬೆಂಗಳೂರಿನ ಮಟ್ಕುಲಿನ ಮಾಕಳಿಯಲ್ಲಿ ಸಮುದಾಯದ ಸಂಸದರು ಮತ್ತು ಶಾಸಕರು ಭಾಗವಹಿಸಿ ಜಾಗೃತಿ ಮೂಡಿಸುವ ಕೆಲಸ ಮಾಡಲಿದ್ದಾರೆ. ಇದಕ್ಕಾಗಿ ಸಮಾಜದ ಎಲ್ಲಾ ಮುಖಂಡರು ಭಾಗವಹಿಸುವಂತೆ ಕರೆ ನೀಡಿದರು. ತಾಲೂಕು ಬೋವಿ ವಡ್ಡರ್ ಸಮಾಜದ ಅಧ್ಯಕ್ಷ ದಿಲೀಪ್ ಮಾತನಾಡಿ, ಇದೇ ತಿಂಗಳು 5ನೇ ತಾರೀಕಿನಿಂದ ನಡೆಯಲಿರುವ ಜಾತಿ ಜನಗಣತಿಯಲ್ಲಿ ತಾಲೂಕಿನ ಬೋವಿ ಸಮಾಜದವರು ಜಾತಿ ಬೋವಿ, ಉಪಜಾತಿ ವಡ್ಡರ್ ಎಂದು ನಮೂದಿಸಬೇಕು. ಇದರಿಂದ ನಮ್ಮ ಸಮುದಾಯ ಹೆಚ್ಚಿಗೆಯಾಗುವ ಮೂಲಕ ಸರ್ಕಾರದ ಸವಲತ್ತುಗಳನ್ನು ಪಡೆಯಲು ಮತ್ತು ನಮ್ಮ ಜಾತಿಯನ್ನು ಬೆಳೆಸಲು ನೆರವಾಗಬೇಕು. ಹಾಗಾಗಿ ಎಲ್ಲ ಕುಲಬಾಂಧವರು ಮತ್ತು ಸಮುದಾಯದ ಮುಖಂಡರು ಈ ನಿಟ್ಟಿನಲ್ಲಿ ತಾಲೂಕಿನಲ್ಲಿ ಜಾಗೃತಿ ಮೂಡಿಸಬೇಕೆಂದರು. ಈ ವೇಳೆ ಸಮಾಜ ನಗರದ ಘಟಕ ಅಧ್ಯಕ್ಷರಾದ ರವಿಚಂದ್ರ, ಮುಖಂಡರಾದ ಕುಮಾರ್, ಕೃಷ್ಣ, ರಾಜು, ಮಂಜು, ಮಹಿಳಾ ಮುಖಂಡೆ ಲಕ್ಷ್ಮಿ ಸೇರಿದಂತೆ ಇತರರು ಇದ್ದರು.
ಇನ್ನು ಇದೇ ತಿಂಗಳು 5ನೇ ತಾರೀಕಿನಿಂದ ಜಾತಿ ಜನಗಣತಿ ವಿಚಾರವಾಗಿ ಜಾತಿ ಜನಗಣತಿ ನಡೆಯುತ್ತಿರೋದ್ರಿಂದ ದಯಮಾಡಿ ಎಲ್ಲರೂ ಕೂಡ ಬೋವಿ ಸಮಾಜದ ಮುಖಂಡರಲ್ಲಿ ಹಾಗೂ ಬೋವಿ ಸಮಾಜದ ಸಮುದಾಯದವರಲ್ಲಿ ಕಳಕಳಿ ಮನವಿ. ಜಾತಿ ಬೋವಿ, ಉಪಜಾತಿ ವಡ್ಡರ್ ಎಂದು ಪ್ರತಿಯೊಬ್ಬರು ಕೂಡ ನಮೂದಿಸಬೇಕೆಂದು ಈ ಮೂಲಕ ಚನ್ನರಾಯಪಟ್ಟಣ ತಾಲೂಕು ಬೋವಿ ಸಮಾಜದ ವತಿಯಿಂದ ನಮ್ಮ ಸಮುದಾಯದವರಿಗೆ ಈ ಮೂಲಕ ನಾನು ತಿಳಿಸುತ್ತಿದ್ದೇನೆ.
ಇಲ್ಲಿ ನಾವು ಹಾಸನ ಜಿಲ್ಲೆ ಚನ್ನರಾಯಪಟ್ಟಣದಲ್ಲಿ ನಾವು ಇಲ್ಲಿ ಸೇರ್ಕೊಂಡ್ರ ಉದ್ದೇಶ ಏನಂದರೆ, 5ನೇ ತಾರೀಕಿಂದ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ಅಧ್ಯಕ್ಷತೆಯಲ್ಲಿ ಒಳ ಮೀಸಲಾತಿ ಒಂದು ಜನಗಣತಿ ನಡೀತಿದೆ. ಅದರಲ್ಲಿ 101 ಜಾತಿ SC ಇದರಲ್ಲಿ ಯಾರ್ಯಾರು ಎಷ್ಟು ಜನಸಂಖ್ಯೆ ಏನೇನು ಅಂತ ಒಂದು ಜನಗಣತಿ ಒಂದು ಸರ್ವೆ. ಆ ಸರ್ವೆಯಲ್ಲಿ ನಮ್ಮ ಭೋವಿ ಸಮಾಜದ ನಾಗರಿಕರು ಭಾಗವಹಿಸಬೇಕಾಗಿದೆ. ಅದರಲ್ಲಿ ಬೋವಿ ಜಾತಿ, ಬೋವಿ ಉಪಜಾತಿ, ವಡ್ಡರ್ ಇಷ್ಟೇ ಭರಿಸಬೇಕೆಂದು ನಾವು OCCIIನ ಕರ್ನಾಟಕ ಮತ್ತು ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಎಲ್ಲ ಸಂಘ ಸಂಸ್ಥೆಗಳು ಬೋವಿ ಸಮಾಜದವರು ಸೇರಿ 4ನೇ ತಾರೀಕು ಭಾನುವಾರ ಮಟ್ಕಲ್ ಒಂದು ರಿಸಾರ್ಟಲ್ಲಿ ಒಂದು ಮೀಟಿಂಗ್ ಮಾಡ್ತಾಯಿದ್ವಿ. ಆ ಮೀಟಿಂಗ್ ಎಲ್ಲರೂ ಬರಬೇಕು. ಇದರ ಉದ್ದೇಶ ಒಳ ಮೀಸಲಾತಿ ಬಗ್ಗೆ ಅಲ್ಲಿ ಜಾಗೃತಿ ಮೂಡಿಸೋದು. ಹಾಗಾಗಿ ಇಲ್ಲಿ ಪೂರ್ವಭಾವಿ ಇಲ್ಲಿ ಸೇರಿದ್ದೀವಿ. ಈ ಸಭೆಗೆ ನಮ್ಮ ದಿಲೀಪ್ ಅವರು ಚನ್ನರಾಯಪಟ್ಟಣದ ತಾಲೂಕಿನ ಎಲ್ಲರನ್ನು ಕರೆಸಿದ್ದಾರೆ. ಹಾಗೆ ನಮ್ಮ ಕುಮಾರ್ ಅವರು ಬಂದಿದ್ದಾರೆ ಮಂಗಳೂರಿಂದ. ಹಾಗಾಗಿ ಈ ಸಭೆಗೆ ಎಲ್ಲರೂ ಭಾಗವಹಿಸಿ ಯಶಸ್ವಿಗೊಳಿಸಬೇಕು. ಹಾಗೆ ಇಲ್ಲಿ ಚನ್ನರಾಯಪಟ್ಟಣದ ಭೋವಿ ಸಮಾಜದ ಒಂದು ಬೆಳವಣಿಗೆನೂ ಆಗಬೇಕು, ಸಂಘ ಮುಂದುವರಿಬೇಕಂತೇಳಿ ಇಲ್ಲೆಲ್ಲ ಬಂದು ಇವರು ನಮ್ಮ ಕುಮಾರ್ ಅವರು ಇದು ಕೊಟ್ಟಿದ್ದಾರೆ, ಪ್ರೋತ್ಸಾಹ ಕೊಟ್ಟಿದ್ದಾರೆ. ಆ ನಿಟ್ಟಲ್ಲಿ ನಮ್ಮ ದಿಲೀಪ್ ಅವರಂತೂ ಮೊದಲಿಂದ ಈ ಸಂಘಟನೆಗೆ ತೊಡಗಿಸ್ಕೊಂಡಿದ್ದಾರೆ. ಹಾಗಾಗಿ ಇನ್ನೂ ಮುಂದೆ ಯಶಸ್ವಿ ಆಗಲಿ. ನಮ್ಮ ರವಿಚಂದ್ರ ಅವರಾಗಿರ್ಬೋದು, ಎಲ್ಲರೂ ಇಲ್ಲಿ ಬಂದು ಸೇರ್ಕೊಂಡಿದ್ದಾರೆ. ಎಲ್ಲರಿಗೂ ಅಭಿನಂದನೆಗಳು. ಎಲ್ಲರೂ ಜನಗಣತಿ ಇದರಲ್ಲಿ ಭಾಗವಹಿಸಿ.
ಕರ್ನಾಟಕ ರಾಜ್ಯ ಮಕ್ಕಳ ಸಾಹಿತ್ಯ ಪರಿಷತ್ ಚನ್ನರಾಯಪಟ್ಟಣ ಮತ್ತು ತರಳಬಾಳು ಜಗದ್ಗುರು ಶಾಖಾ ಮಠದ ಸಾಣೇನಹಳ್ಳಿ ಇವರ ಸಹಯೋಗದಲ್ಲಿ ಮೇ 4ರಿಂದ 6ರವರೆಗೆ ಚಿತ್ರದುರ್ಗ ಜಿಲ್ಲೆ ಹೊಸದುರ್ಗ ತಾಲೂಕಿನ ಸಾಣೇಹಳ್ಳಿ ತರಳಬಾಳು ಜಗದ್ಗುರು ಶಾಖಾ ಮಠದಲ್ಲಿ ರಾಜ್ಯ ಮಟ್ಟದ ಮಕ್ಕಳ ಸಾಹಿತ್ಯ ಸಂಸ್ಕೃತಿ ಕಮ್ಮಟವು 3 ದಿನಗಳ ವಿವಿಧ ವೈವಿಧ್ಯಮಯ ಕಾರ್ಯಕ್ರಮಗಳೊಂದಿಗೆ ಜರುಗಲಿದೆ ಎಂದು ಕರ್ನಾಟಕ ರಾಜ್ಯ ಮಕ್ಕಳ ಸಾಹಿತ್ಯ ಪರಿಷತ್ನ ರಾಜ್ಯಾಧ್ಯಕ್ಷರಾದ ಸಿಎನ್ ಅಶೋಕ್ ತಿಳಿಸಿದ್ದಾರೆ.
ಪಟ್ಟಣದ ಪತ್ರಕರ್ತರ ಭವನದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಅನುಭವಿ ತಜ್ಞರು ಕಮ್ಮಟದ ನೇತೃತ್ವ ವಹಿಸಿದ್ದು, ಈ ಕಮ್ಮಟದಲ್ಲಿ ನಾಟಕ, ವಚನ, ಕತೆ ಕಟ್ಟುವುದು, ಸಂಗೀತ, ನೃತ್ಯ, ಚಿತ್ರಕಲೆ, ಯಕ್ಷಗಾನ, ಮಲ್ಲಕಂಬ ತರಬೇತಿ ಸೇರಿ ಮೂಲ ಜಾನಪದ ನೃತ್ಯ, ಜಾನಪದ ನೃತ್ಯ ಕಲೆಗಳ ಬಗ್ಗೆ ಉಚಿತ ತರಬೇತಿ ನೀಡಲಾಗುವುದು. ಊಟ ಹಾಗೂ ವಸತಿ ಸೌಲಭ್ಯವನ್ನು ಉಚಿತವಾಗಿ ನೀಡುತ್ತಿದ್ದು, ಈ ಕಾರ್ಯಕ್ರಮಕ್ಕೆ ಪ್ರತಿ ಜಿಲ್ಲೆಯಿಂದ 25 ವಿದ್ಯಾರ್ಥಿಗಳು ಭಾಗವಹಿಸಲು ಅವಕಾಶವಿರುತ್ತದೆ. ಆಸಕ್ತ ಮಕ್ಕಳು ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳುವಂತೆ ಕೋರಲಾಗಿದೆ. ಮೇ 4ರಂದು ಶಾಸಕರಾದ ಸಿಎನ್ ಬಾಲಕೃಷ್ಣರವರು ಕಮ್ಮಟವನ್ನು ಉದ್ಘಾಟಿಸುವರು. ತರಳಬಾಳು ಜಗದ್ಗುರು ಶಾಖಾ ಮಠದ ಶ್ರೀ ಪಂಡಿತಾಚಾರ್ಯವರ್ಯ ಶಿವಾಚಾರ್ಯ ಸ್ವಾಮೀಜಿ ಮತ್ತು ಶ್ರೀ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಹಾಸನ ಶಾಖಾ ಮಠದ ಕಾರ್ಯದರ್ಶಿಗಳಾದ ಶ್ರೀ ಶಂಭುನಾಥ ಸ್ವಾಮೀಜಿ ಮೇ 4ರಂದು ಶಾಸಕ ಸಿಎನ್ ಬಾಲಕೃಷ್ಣರವರು ಕಮ್ಮಟವನ್ನು ಉದ್ಘಾಟಿಸುವರು. ತರಳಬಾಳು ಜಗದ್ಗುರು ಶಾಖಾ ಮಠದ ಶ್ರೀ ಪಂಡಿತಾರಾಧ್ಯ ಶಿವಾಚಾರ್ಯ ಸ್ವಾಮೀಜಿ ಮತ್ತು ಶ್ರೀ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಹಾಸನ ಶಾಖಾ ಮಠದ ಕಾರ್ಯದರ್ಶಿಗಳಾದ ಶ್ರೀ ಶಂಭುನಾಥ ಸ್ವಾಮೀಜಿ ಸಾನ್ನಿಧ್ಯ ವಹಿಸುವರು. ಕಮ್ಮಟದ ಅಧ್ಯಕ್ಷತೆಯನ್ನ ಕರ್ನಾಟಕ ರಾಜ್ಯ ಮಕ್ಕಳ ಸಾಹಿತ್ಯ ಪರಿಷತ್ನ ರಾಜ್ಯಾಧ್ಯಕ್ಷರಾದ ಸಿಎನ್ ಅಶೋಕ್ ವಹಿಸಲಿದ್ದು, 3 ದಿನಗಳ ಕಾಲ ಮಕ್ಕಳ ಸಾಹಿತ್ಯ, ಸಂಸ್ಕೃತಿ, ಕಲೆಗೆ ಸಂಬಂಧಿಸಿದಂತೆ ಸಂವಾದ, ಚಿಂತನ, ವಚನ ಗಾಯನ, ಉಪನ್ಯಾಸ ಸೇರಿದಂತೆ ಕಲೆಗಳ ತರಬೇತಿ ನೀಡಲಾಗುವುದು. ಮೇ 6ರಂದು ಸಾಹಿತಿ ಯೋಗೇಶ್ ಸಹ್ಯಾದ್ರಿ ಅವರ ಅಧ್ಯಕ್ಷತೆಯಲ್ಲಿ ಸಮಾರೋಪ ಸಮಾರಂಭ ಜರುಗಲಿದೆ ಎಂದು ತಿಳಿಸಿದರು. ಕರ್ನಾಟಕ ರಾಜ್ಯ ಮಕ್ಕಳ ಸಾಹಿತ್ಯ ಪರಿಷತ್ನ ಪ್ರಧಾನ ಕಾರ್ಯದರ್ಶಿಗಳಾದ ಹುವಿ ಸಿದ್ದೇಶ್ ಮಾತನಾಡಿ, ಹಿರಿಯರು ಕಿರಿಯರು ಸೇರಿದ ಕಮ್ಮಟವಿದು. ಸಂಪನ್ಮೂಲ ವ್ಯಕ್ತಿಗಳು ಚಿಣ್ಣರ ಬರಹಗಳನ್ನು ತಿದ್ದಿ ತೀಡಲಿದ್ದಾರೆ. ಹಗ್ಗದ ಮಲ್ಲಕಂಬ ಪ್ರದರ್ಶನ ಸೇರಿದಂತೆ ಯಕ್ಷಗಾನ, ಹರಿಕತೆ, ಮಕ್ಕಳೇ ಬರೆದ ನಾಟಕಗಳ ಅಭಿನಯವೂ ನಡೆಯಲಿದೆ. ಕಮ್ಮಟಕ್ಕಾಗಿ ರಾಜ್ಯದ ಇತರೆಡೆಯಿಂದ 400 ಮಕ್ಕಳು ಭಾಗವಹಿಸಲಿದ್ದು, ಈಗಾಗಲೇ 300 ಮಕ್ಕಳು ನೋಂದಣಿ ಮಾಡಿಕೊಂಡಿದ್ದಾರೆ. ಹಾಸನ ಜಿಲ್ಲೆಯಿಂದ 100 ಮಕ್ಕಳು ಭಾಗವಹಿಸಲಿದ್ದಾರೆ ಎಂದರು. ಕರ್ನಾಟಕ ರಾಜ್ಯ ಮಕ್ಕಳ ಸಾಹಿತ್ಯ ಪರಿಷತ್ನ ಕಾರ್ಯಾಧ್ಯಕ್ಷ ಸಿಎಲ್ ಮಹದೇವ್, ಸಂಘಟನಾ ಕಾರ್ಯದರ್ಶಿಗಳಾದ ಸಿಎಸ್ ಮನೋಹರ್, ಸಿಎ ಸಚಿನ್ ಸುದ್ದಿಗೋಷ್ಠಿಯಲ್ಲಿ ಭಾಗವಹಿಸಿದರು.
ನಮ್ಮ ಕರ್ನಾಟಕ ರಾಜ್ಯ ಮಕ್ಕಳ ಸಾಹಿತ್ಯ ಪರಿಷತ್ತು ಹಲವಾರು ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಮಕ್ಕಳಲ್ಲಿರುವಂತಹ ಪ್ರತಿಭೆಯನ್ನು ಹೊರತರುವಂಥ ಕೆಲಸವನ್ನು ಮಾಡ್ತಾಯಿದೆ. ಬಹುಶಃ ನಮ್ಮ ರಾಜ್ಯಾಧ್ಯಕ್ಷರಾದ ಚಾನ ಅಶೋಕಣ್ಣನವರ ಸಾರಥ್ಯದಲ್ಲಿ ಹಲವಾರು ಸಮ್ಮೇಳನಗಳನ್ನು ಮಾಡಿದ್ದೇವೆ, ಮಠಗಳನ್ನು ಮಾಡಿದ್ದೇವೆ. ಸಾಣೆಹಳ್ಳಿ ಜಗದ್ಗುರು ಪಂಡಿತಾರಾಧ್ಯ ಶಿವಾಚಾರ್ಯರ ಸ್ವಾಮೀಜಿಯವರ ಅನುಗ್ರಹದಿಂದ ಹಾಗೂ ನಮ್ಮ ಶಂಭುನಾಥ ಸ್ವಾಮೀಜಿಯವರ ಆಶೀರ್ವಾದದಿಂದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ಮಕ್ಕಳು ಹೆಚ್ಚಿನ ವಿಶೇಷವಾಗಿ ಆಗಮಿಸಿದ್ದಾರೆ. ಅದರ ಜೊತೆಗೆ ನಮ್ಮ ಚನ್ನರಾಯಪಟ್ಟಣ ತಾಲೂಕಿನ ಪತ್ರಕರ್ತ ಸಂಘದ ಎಲ್ಲ ಪದಾಧಿಕಾರಿಗಳು ಹಾಗೂ ಸರ್ವ ಸದಸ್ಯರು ಆ ಕಾರ್ಯಕ್ರಮಕ್ಕೆ ಬರಬೇಕು ಅಂತ ನಾವು ಪರಿಷತ್ತಿನ ಪರವಾಗಿ ತಮ್ಮಲ್ಲಿ ವಿನಂತಿಯನ್ನು ಮಾಡ್ತಾ ಇದ್ದೇವೆ.
ಹೊಸದುರ್ಗ ತಾಲೂಕು, ಚಿತ್ರದುರ್ಗ ಜಿಲ್ಲೆ ಇವರ ಸಂಯುಕ್ತ ಆಶ್ರಯದಲ್ಲಿ ಈ ವರ್ಷದ ಒಂದು ಉಚಿತವಾದಂತಹ ಬೇಸಿಗೆ ಶಿಬಿರವನ್ನು ಮಾಡ್ತಾ ಇದ್ದೇವೆ. ಇಲ್ಲಿಗೆ ವಿವಿಧ ಜಿಲ್ಲೆಗಳಿಂದ, ಅಂದರೆ 20 ಜಿಲ್ಲೆಗಳಿಂದ ಒಟ್ಟು 300 ಮಕ್ಕಳುಗಳು ಹೆಸರನ್ನು ನೋಂದಾಯಿಸಿಕೊಂಡಿದ್ದಾರೆ. ತದನಂತರ ಚಿಕ್ಕಮಗಳೂರು ಮತ್ತು ಅಕ್ಕಪಕ್ಕದ ಜಿಲ್ಲೆ ಚಿತ್ರದುರ್ಗ ಜಿಲ್ಲೆಯಿಂದ ಇನ್ನೂ ಒಂದು 50 ಮಕ್ಕಳುಗಳು ಬರುವಂತಹ ಒಂದು ಅವಕಾಶವೂ ಸಹ ಲಭಿಸಿದೆ. ಅವರುಗಳಿಗೆ ಉಳಿದುಕೊಳ್ಳುವಂತಹ ವ್ಯವಸ್ಥೆ ಅಲ್ಲಿ ಸಾಣೆಹಳ್ಳಿ ಮಠದವರು ಉಚಿತವಾದಂತಹ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದಾರೆ ಸರ್.
ಕರ್ನಾಟಕ ರಾಜ್ಯ ಮಕ್ಕಳ ಸಾಹಿತ್ಯ ಪರಿಷತ್ ಮಕ್ಕಳಿಂದ ಮಕ್ಕಳಿಗಾಗಿ ಮಕ್ಕಳಿಗೋಸ್ಕರ ಹುಟ್ಟಿದಂಥ ಒಂದು ಸಂಸ್ಥೆಯಾಗಿದೆ. ಮಕ್ಕಳಲ್ಲಿ ಸಾಹಿತ್ಯ ಸಂಸ್ಕೃತಿನ ಬೇರುಗಳನ್ನು ಗಟ್ಟಿಗೊಳಿಸುವಂಥ ಕೆಲಸವನ್ನು ಮಾಡುವ ಉದ್ದೇಶ ಆಗಿದೆ. ಇವತ್ತು ದೇಶದ ಉದ್ದಗಲಕ್ಕೂ ಸಾವಿರಾರು ಮಕ್ಕಳಿಗೆ ಸಾಹಿತ್ಯದ ಸಂಸ್ಕೃತಿಯ ಬೇರುಗಳನ್ನು ಗಟ್ಟಿಗೊಳಿಸೋ ಕೆಲಸನ ಮಾಡ್ತಾಯಿದ್ದೀವಿ. ಸಮ್ಮೇಳನಗಳನ್ನ ಮಾಡ್ತಾಯಿದ್ದೀವಿ, ಕಮ್ಮಟಗಳನ್ನ ಮಾಡ್ತಾಯಿದ್ದೀವಿ. ಸಾಹಿತ್ಯ ಸಂಸ್ಕೃತಿಯನ್ನು ಬಿಂಬಿಸುವಂಥ ಕಮ್ಮಟಗಳು ಈಗಾಗಲೇ ಕುಪ್ಪಳ್ಳಿಯಲ್ಲಿ ಕುವೆಂಪು ತಪಸ್ವಿ ಕುವೆಂಪು ಹುಟ್ಟಿದಂಥ ಕುಪ್ಪಳ್ಳಿಯಲ್ಲಿ ಒಂದು ಕಮ್ಮಟವನ್ನು ಮಾಡಿದ್ದು. ಕಳೆದ ವರ್ಷ ಶೃಂಗೇರಿಯಲ್ಲಿ ಶಾರದಾ ಮಾತೆಯ ಸನ್ನಿಧಾನದಲ್ಲಿ ವಿಶೇಷವಾದಂಥ ಒಂದು ಕಮ್ಮಟವನ್ನು ಮಾಡಿದ್ದು. ಈ ವರ್ಷ ವಿಶೇಷವಾಗಿ ಸಾಣೆಹಳ್ಳಿ, ಚಿತ್ರದುರ್ಗ ಜಿಲ್ಲೆಯ ಜಗದ್ಗುರು ಶಾಖಾಮಠ ಸಾಣೆಹಳ್ಳಿ, ಇಲ್ಲಿ ರಾಜ್ಯಮಟ್ಟದ ಮಕ್ಕಳ ಸಾಹಿತ್ಯ ಸಂಸ್ಕೃತಿಯ ಕಮ್ಮಟವನ್ನು ಮಾಡ್ತಾಯಿದ್ದೀವಿ. ರಾಜ್ಯದ ರಾಜ್ಯಮಟ್ಟದ ಕಮ್ಮಟ ಆಗಿದೆ ಇದು. ರಾಜ್ಯದ ಮೂಲೆ ಮೂಲೆಗಳಿಂದ ಈಗಾಗಲೇ 300 ಜನ ತಮ್ಮ ಹೆಸರು ನೋಂದಾಯಿಸಿದ್ದಾರೆ. 400 ಜನ ಆಗ್ಬೋದು ಅಂತ ಅಂದ್ಕೊಂಡಿದ್ದೀವಿ. ಈ ಕಮ್ಮಟದಲ್ಲಿ ಕತೆ, ಕವನ, ನಾಟಕ, ನೃತ್ಯ, ಈ ಎಲ್ಲ ಪ್ರಕಾರಗಳಿರ್ತವೆ. ಅವರ ಆಸಕ್ತಿ ಇರುವಂಥ ಪ್ರಕಾರದಲ್ಲಿ 3 ದಿನಗಳ ಕಾಲ ವಿಶೇಷವಾಗಿ ಮಕ್ಕಳ ಸಾಹಿತ್ಯ ಪರಿಷತ್ತಿನ ಪದಾಧಿಕಾರಿಗಳು, ರಾಜ್ಯ ಮಟ್ಟದ ಪದಾಧಿಕಾರಿಗಳು ಸೇರಿಕೊಂಡು ಈ ಕಮ್ಮಟದಲ್ಲಿ ಶಿಕ್ಷಕರಾಗಿ ಕೆಲಸ ಮಾಡ್ತಾರೆ, ತರಬೇತಿಯಾಗಿ ಕೆಲಸ ಮಾಡ್ತಾರೆ. ಕವಿಗಳು ಬರ್ತಾಯಿದ್ದಾರೆ, ಕವಿಯತ್ರಿಯರು ಬರ್ತಾಯಿದ್ದಾರೆ. ಎಲ್ಲ 300 ಜನ ಮಕ್ಕಳಿಗೆ ಸಾಹಿತ್ಯವನ್ನು, ಸಂಸ್ಕೃತಿಯನ್ನು, ನಾಟಕವನ್ನು ಕಲಿಸುವ ಕೆಲಸ ಮಾಡ್ತಾಯಿದ್ದೀವಿ. ಇದು ಒಂದು ಮೂರನೇ ಕಮ್ಮಟ ಆಗಿದೆ. ಇದು ಯಶಸ್ವಿ ತಾವೆಲ್ಲ ಕಾರಣೀಭೂತರಾಗಬೇಕು. ರಾಜ್ಯ ಮಟ್ಟದ ಕಮ್ಮಟ ಇದು. ತಾವೆಲ್ಲ ಹೆಸರು ನೋಂದಾಯಿಸೋದಾದರೆ ನಮ್ಮ ಪ್ರಧಾನ ಕಾರ್ಯದರ್ಶಿ ಸಿದ್ದೇಶ್ ಅವರ ಬಳಿ ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಬೋದು. ಚನ್ನರಾಯಪಟ್ಟಣದಿಂದ 3ನೇ ತಾರೀಕು ಸಂಜೆ ಪ್ರಯಾಣ ಮಾಡ್ತೀವಿ. 3, 4, 5, 6, 6ನೇ ತಾರೀಕು ಮಂಗಳವಾರ ಕಮ್ಮಟ ಮುಗೀತದೆ. ವಿಶೇಷ ಕಮ್ಮಟದಲ್ಲಿ ಸಾಹಿತ್ಯವನ್ನು, ಸಂಸ್ಕೃತಿಯನ್ನು ಬಿಂಬಿಸೋ ಜೊತೆಗೆ ಈ ನೆಲದ ಮಣ್ಣಿನ ಕಲೆಗಳಾದಂಥ ಮಲ್ಲಕಂಬ ಪ್ರದರ್ಶನ ಕೂಡ ಮಾಡ್ತೇವೆ, ಯಕ್ಷಗಾನ ಪ್ರದರ್ಶನವನ್ನು ಕೂಡ ಮಾಡ್ತೇವೆ. ಈ ಥರ ವಿಶೇಷ ಕಾರ್ಯಕ್ರಮ ಮಾಡ್ಕೊಂಡಿದ್ದೀವಿ. ತಾವೆಲ್ಲ ಕೂಡ ತಾಲೂಕು.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು.
ತಾಲೂಕಿನ ನಾಗಯ್ಯನ ಕೊಪ್ಪಲಿನಲ್ಲಿ ಶ್ರೀರಾಮ ಕಟ್ಟಡ ಕಾರ್ಮಿಕರ ಸಂಘದಿಂದ ವಿಶ್ವ ಕಾರ್ಮಿಕರ ದಿನಾಚರಣೆ, ಗ್ರಾಮದ ಹಿರಿಯ ಕಾರ್ಮಿಕರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯೆ ಕುಸುಮಾ ಬಾಲಕೃಷ್ಣರವರು, ದೇಶದ ಅಭಿವೃದ್ಧಿಗೆ ಕಾರ್ಮಿಕರ ಕೊಡುಗೆ ಅಪಾರವೆಂದ ಅವರು. ಜಸ್ಟಿಸ್ ನಾಗಮೋಹನ್ ದಾಸ್ ನೇತೃತ್ವದಲ್ಲಿ ಮೇ 5ರಂದು ನಡೆಯುವ ಜಾತಿ ಸಮೀಕ್ಷೆ, ಜಾತಿ ಬೋವಿ, ಉಪಜಾತಿ ವಡ್ಡರ್ ಎಂದಷ್ಟೇ ನಮೂದಿಸುವಂತೆ ಬೋವಿ ಸಮಾಜಕ್ಕೆ ಕರೆ ನೀಡಿದ ಬೋವಿ ಸಮಾಜದ ಮುಖಂಡರು, ಈ ಮೂಲಕ ಸಮಾಜದ ಬೆಳವಣಿಗೆಗೆ ಸಹಕರಿಸುವಂತೆ ಸೂಚನೆ. ಚಿತ್ರದುರ್ಗ ಜಿಲ್ಲೆ ಹೊಸದುರ್ಗದಲ್ಲಿನ ತರಳಬಾಳು ಜಗದ್ಗುರು ಶಾಖಾ ಮಠದಲ್ಲಿ ಮೇ 4ರಿಂದ 6ರವರೆಗೆ ರಾಜ್ಯ ಮಟ್ಟದ ಮಕ್ಕಳ ಸಾಹಿತ್ಯ ಸಂಸ್ಕೃತಿ ಕಮ್ಮಟ ರಾಜ್ಯ ಮಕ್ಕಳ ಸಾಹಿತ್ಯ ಪರಿಷತ್ನಿಂದ ಆಯೋಜನೆ. ಈಗಾಗಲೇ ರಾಜ್ಯದ 300 ಮಕ್ಕಳು ನೋಂದಣಿ ಎಂದ ಮಕ್ಕಳ ಸಾಹಿತ್ಯ ಪರಿಷತ್ನ ರಾಜ್ಯಾಧ್ಯಕ್ಷ ಚಾನಾ ಅಶೋಕ್ ರವರು. ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ G4 ಜನವಾರ್ತೆಯಲ್ಲಿ. ವಂದನೆಗಳು.